ನೀನು ನಿಮ್ಮ ಫ್ಯಾಮಿಲಿಯವರು ಮಾತಾಡ್ಕೊಂಡಿದ್ದಾರೆ, ಹೊರಗಡೆ ಪಬ್ಲಿಕ್ ಹೇಳ್ತೀರಾ? ಹೇಗೆ ರಾಜ್ಯಾಧ್ಯಕ್ಷರು ರಾಷ್ಟ್ರದ ಅಧ್ಯಕ್ಷರು ಮಾತಾಡಿದ್ದು?
ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ, MallikarjunKharge ಅವರು ಎಲ್ಲರೂ ಸುಮ್ಮನಿರಿ, ಯಾರು ಕೂಡ kpcc ಅಧ್ಯಕ್ಷ ಸ್ಥಾನ ಹಾಗೆ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಕುರಿತು ಮಾತನಾಡಬೇಡಿ ಅಂತ ಖಡಕ್ ಎಚ್ಚರಿಕೆ ಕೊಟ್ಟ ನಂತರ ಇವತ್ತು ಗಣರಾಜ್ಯೋತ್ಸವದ ದಿನ ಧ್ವಜಾರೋಹಣ ಮಾಡಿ ಮಾತನಾಡಿದ ನಂತರ kpcc ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಿಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದರು, ಏನಾದರೂ ಮಾರ್ಗದರ್ಶನವನ್ನು ಕೊಟ್ರ ಸಂಘಟನೆಯ ವಿಚಾರದಲ್ಲಿ ಅಂತ. ಅದಕ್ಕೆ ಡಿ ಕೆ ಶಿವಕುಮಾರ್ ಸ್ವಲ್ಪ ಯೋಚಿಸಿ ನಗ್ನಗ್ತಾ ಹೇಳಿದರು, ಆ ಥರದ್ದೇನಿಲ್ಲ, ನಮ್ಮ ಮನೆ ಒಳಗಡೆ ಆಗಿರೋ ವಿಚಾರ ನಾವು ಹೊರಗಡೆ ಹೇಳಲ್ಲ. ನೀವು ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮನ ಜೊತೆ ನಿಮ್ಮ ನಾಲ್ಕು ಗೋಡೆ ನಡುವೆ ಮಾತಾಡಿದ ವಿಚಾರ ಹೇಳ್ತೀರಾ ಹೊರಗಡೆ ಅಂತ ಪ್ರಶ್ನೆ ಕೇಳಿದರು. ಹಾಗೆಯೇ congress ಕೂಡ ಒಂದು ಕುಟುಂಬ ಇದ್ದಂಗೆ, ಇದು ಫ್ಯಾಮಿಲಿ ಇದ್ದಂಗೆ, ಹಾಗಾಗಿ ನಮ್ಮ ಒಳಗೆ ನಡೆಯುವಂಥ ವಿಚಾರನ ಹೊರಗಡೆ ಹೇಳೋದೇ ಇಲ್ಲ. ಇಲ್ಲಿ ಎಲ್ಲ ಈ ತೆರೆ ಮರೆಯಲ್ಲಿ ಏನಿದೆ ಏನೂ ಇಲ್ಲ, ಎಲ್ಲದನ್ನು ಓಪನ್ ಮಾಡಿ ಸ್ಕ್ರೀನ್ನ ಎಳೆದು ಬಿಟ್ಟಿದ್ದಾರೆ kharge ಅವರು. ತೆರೆ ಮರೆಯಲ್ಲಿ ಹಿಂದೆ ಏನೇನೋ ಆಗ್ತಾ ಇದೆ ಅದೇನೂ ಇಲ್ಲ ಅಂತ ಡಿ ಕೆ ಶಿವಕುಮಾರ್ ಅವರು ಮಾಧ್ಯಮದವರ ಪದೇ ಪದೇ ಹೇಳುವಂತಹ ಅನುಮಾನದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟು ನಕ್ಕಾಡಿದರು.
Sir, A I C C ಅಧ್ಯಕ್ಷರು ಇದ್ರು ಸರ್ ಇಷ್ಟೊತ್ತವರೆಗೂ. ಅರ್ಧ ಗಂಟೆಗೆ ಹೆಚ್ಚು ಕಾಲ ಎ I C C ಅಧ್ಯಕ್ಷರು ಕೂತಿದ್ರು ನಿಮ್ ಜೊತೆಗೆ. ಏನಾದ್ರು ಸೂಚನೆ ಕೊಟ್ರ congress?
ಅವ್ರು ಕಟ್ಟಿದ್ದ ಆಫೀಸ್ ಇದು, ಕೆಳಗಡೆ ಕೃಷ್ಣ ಕಾಲದಲ್ಲಿ ಕಟ್ಟಿದ್ದು, ಇದು ಅವ್ರು ಕಟ್ಟಿದ್ದು. ಅವರು ಸಂತೋಷ ನೆಮ್ಮದಿಯಾಗಿ ಎರಡು ನಿಮಿಷ ಕಾಫಿನೂ ಕುಡಿಬಾರ್ದು ಅವರು.
ಇಲ್ಲ, ಮಾರ್ಗದರ್ಶನ ಮಾರ್ಗದರ್ಶನ ಮಾಡಿದ್ರ ಸರ್?
ಪಕ್ಕದಕ್ಕೆಲ್ಲ ನಾನು ಸುಣ್ಣ ಬಣ್ಣ ಹೊಡೆದಿದ್ದೀನಿ, ಬರೀ ಮೇಲ್ಗಡೆ ಒಂದು ಮುಖವಾಡ ಚೇಂಜ್ ಮಾಡಿದ್ದೀನಿ ಅಷ್ಟೇ ಆಫೀಸ್, ಮಿಕ್ಕಿದೆಲ್ಲ ಅವ್ರು ಮಾಡಿದ್ದೆ.
ಮಾರ್ಗದರ್ಶನ ಮಾಡಿದ್ರ ಅಂತ ಸರ್? ಸಂಘಟನೆ ಬಗ್ಗೆ ಏನಾದ್ರು ಮಾರ್ಗದರ್ಶನ ಮಾಡಿದ್ರ ಅಂತ ಸರ್?
ನೀನು ನಿಮ್ಮ ಫ್ಯಾಮಿಲಿಯವರು ಮಾತಾಡ್ಕೊಂಡಿದ್ದಾರೆ, ಹೊರಗಡೆ ಪಬ್ಲಿಕ್ ಹೇಳ್ತೀರಾ? ಹೇಗೆ ರಾಜ್ಯಾಧ್ಯಕ್ಷರು ರಾಷ್ಟ್ರದ ಅಧ್ಯಕ್ಷರು ಮಾತಾಡಿದ್ದು ಪಬ್ಲಿಕ್ ಅಲ್ಲಿ ಚರ್ಚೆ ಮಾಡಕ್ ಬರ್ತದ?
ಸರ್, ಇಲ್ಲ, ಪಾಲಿಟಿಕ್ಸ್ ಎಲ್ಲ ತಣ್ಣಗಾದ್ಮೇಲೂ ಕೂಡ ಅಷ್ಟು ರಹಸ್ಯವಾಗಿ ಮಾತಾಡುವಂತ ಪರಿಸ್ಥಿತಿ ಇದೆಯಾ congress?
ನಮ್ದು ಕುಟುಂಬ ರೀ, Congress is a family.
ಕೆಲವು ದಿನಗಳ ಹಿಂದೆ ಸರ್, ಕುಟುಂಬದಲ್ಲಿ ಕೆಲವು ದಿನಗಳ ಹಿಂದೆ ದಾಯಾದಿ ಕಲಹ ನಡೀತಿತ್ತಲ್ಲ ಸರ್.
Nothing nothing chief minister ಆಗಲೇ ಹೇಳಿದ್ದಾರೆ, ತೆರೆ ಮರೆ ಎಲ್ಲ ಕಂಪ್ಲೀಟ್ ಸ್ಕ್ರೀನ್ ಎಲ್ಲ ಎಳೆದು ಓಪನ್ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅಲ್ಲಿ ವಾಣಿ ವಿಲಾಸ ಸಾಗರದಲ್ಲೇ ಹೇಳಿದ್ದಾರೆ.
ಎಲ್ಲವೂ ಶಾಂತಿ.